ಇದು ಒಂದು ಬಟ್ಟೆ ಒಣಸ್ಲಿಕ್ಕೆ ನೀವು Clothhanger ಅಂತ ಹೇಳ್ಬೋದು, ಒಂದ್ ರೀತಿ ಮ್ಯಾಜಿಕ್ ಹ್ಯಾಂಗರ್ ಅಂತಾನೆ ಹೇಳ್ಬೋದು ಸರ್.
ಓಕೆ ಓಕೆ ಹಾ
ಈಗ ನೀವು ನೋಡ್ಬೋದು, ಚಳಿಗಾಲ ಇದ್ರೆ ಬಟ್ಟೆ ಒಣಸಕ್ಕೆ ತೊಂದ್ರೆ, ಮಳೆ ಇದ್ರೆ ತೊಂದ್ರೆ, ಬೇಸಿಗೆ ಇದ್ರೂನು ಸಹ ಮೇಲೆ ಹೋಗ್ ಹಾಕ್ಬೇಕು, ಟೆರೆಸ್ ಮೇಲೆ ನಾಲ್ಕ್ ಫ್ಲೋರ್ ಐದ್ ಫ್ಲೋರ್ ಇರುತ್ತೆ.
ಕಷ್ಟ, ಪೂರ ಕಷ್ಟ. ಹೌದು.
ಸೊ ಎಲ್ಲದಕ್ಕೂ ಒಂದ್ ಸೊಲ್ಯೂಷನ್, ಜಸ್ಟ್ ನಿಮ್ದು ಸೀಲಿಂಗ್ ಅಲ್ಲಿ ಬಾಲ್ಕನಿಯಲ್ಲಿ ಬಟ್ಟೆ ಒಣಸ್ಕೋಬಹುದು ಸರ್.
ಓಕೆ ಅಷ್ಟೇ.
ಅದು ನಾವು ಹಳ್ಳಿ ಹಳ್ಳಿಗೂ ಕಳ್ಸ್ಕೊಟ್ಟಿದೀವಿ ಸರ್.
ಓಕೆ ಹಾ
ಪಿ ಜಿಗಳಿಗೆ, ಯಾಕಂದ್ರೆ ಪಿ ಜಿಗಳಲ್ಲೂ ತುಂಬಾ ತೊಂದ್ರೆ, ಬಟ್ಟೆ ಅವ್ರದ್ದು ಇವ್ರದ್ದು ಮಿಕ್ಸ್ ಆಗ್ಬಿಡುತ್ತೆ. ಅದಕ್ಕೆ ಅವ್ರ ರೂಮಿಗೆ ಅವ್ರ ಪಿ ಜಿಗೆ ಹಾಕೊಟ್ಟಿದೀವಿ.
ಹೌದು. ಓಕೆ
ಪಿ ಜಿಗೆ, ಹಾಸ್ಟೆಲ್ಗೆ, ಹಾಗೂ ಸಾಕಷ್ಟು ನಾವು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಗಳಿಗೆ ಹಾಕಿದೀವಿ, ಇಂಡಿವಿಜುವಲ್ ಹೌಸಿಗೆ ಹಾಕಿದೀವಿ, ಈವನ್ ಹಳ್ಳಿಯಲ್ಲೂ ಸಹ ಹಾಕ್ಸ್ಕೊಂಡಿದ್ದಾರೆ ಸರ್.
ಹೌದು ಅಲ್ವಾ?
ಟೋಟಲ್ ಆಗಿ ಇಪ್ಪತ್ತರಿಂದ ಇಪ್ಪತ್ತೈದು ಬಟ್ಟೆನ ಒನ್ ಟೈಮ್ ಅಲ್ಲಿ ಒಣಸ್ಬೋದು ಸರ್. ನಾಲ್ಕು, ಐದು, ಆರು, ಏಳು, ಎಂಟು ಇಷ್ಟು ಅಡಿಯಲ್ಲಿ ಬರುತ್ತೆ.
ಓಕೆ ಓಕೆ
ನಿಮಗೆ ಬೆಂಗಳೂರಲ್ಲಿ ಡೆಲಿವರಿ ಮತ್ತೆ ಫಿಟ್ಟಿಂಗ್ ನಮ್ದೇ ಇರುತ್ತೆ. ಕಾಲ್ ನೋವು ಇರುತ್ತೆ, ಮೇಲೆ ಹತ್ತಕ್ಕಾಗಲ್ಲ, ಮತ್ತೆ ಬಟ್ಟೆ ಆರೋಗ್ಬಿಡ್ತಾವ ಗಾಳಿಗೆ.
ಹೌದು ಹೌದು
ಇದು ನಮ್ ಛಾವಣಿ ಒಳಗೆ ಇರುತ್ತೆ.
ಅಲ್ವಾ?
ಹಾಗಾಗಿ ಬಟ್ಟೆ ಒಣಸೋದು ಈಸಿ, ಆಮೇಲೆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿರತ್ತೆ, ಕಮ್ಮಿ ಜಾಗ ತಗೊಳತ್ತೆ.
ಓಕೆ ಸ್ಪೇಸ್ನ ಕಡಿಮೆ,
ನಮ್ ಕಾನ್ಸೆಪ್ಟ್ ನಿಮಗೆ ನಾಲ್ಕು ಅಡಿ ಬಂದು ಎರಡ್ ಸಾವಿರದ ಇನ್ನೂರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಎರಡ್ ಸಾವಿರದ ಇನ್ನೂರು, ಐದ್ ಅಡಿದ್ ಬಂದು ಎರಡ್ ಸಾವಿರದ ಐನೂರು, ಆರ್ ಅಡಿದ್ ಬಂದು ಎರಡ್ ಸಾವಿರದ ಒಂಬೈನೂರು ಅಷ್ಟೇ.
ಅಷ್ಟೇ ಮತ್ತೆ
ನಮಸ್ಕಾರ ಸರ್. ಸರ್ ನೀವು ನೋಡಿದೀರಾ ನಮ್ದು ಶೂ ರ್ಯಾಕ್ ಮುಂಚೆ ವಿಡಿಯೋ ಮಾಡಿದ್ರಿ ನೀವು.
ಓಕೆ
ಈಗ ಏನಂತ ಹೇಳಿದ್ರೆ ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟ್ ಅಲ್ಲಿ ನಾವು ಯಾವುದೇ ಪ್ರಾಡಕ್ಟ್ ನ ಮಾಡೋದು ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟ್ ಅಲ್ಲಿ ಮಾಡೋದು ಸರ್.
ಓಕೆ
ಅದೇ ರೀತಿ ಇದು ಒಂದು ಬಟ್ಟೆ ಒಣಸ್ಲಿಕ್ಕೆ ನೀವು Clothhanger ಅಂತ ಹೇಳ್ಬೋದು, ಒಂದ್ ರೀತಿ ಮ್ಯಾಜಿಕ್ ಹ್ಯಾಂಗರ್ ಅಂತಾನೆ ಹೇಳ್ಬೋದು ಸರ್.
ಓಕೆ ಓಕೆ ಹಾ
ಈಗ ನೀವು ನೋಡ್ಬೋದು, ಚಳಿಗಾಲ ಇದ್ರೆ ಬಟ್ಟೆ ಒಣಸಕ್ಕೆ ತೊಂದ್ರೆ, ಮಳೆ ಇದ್ರೆ ತೊಂದ್ರೆ, ಬೇಸಿಗೆ ಇದ್ರೂನು ಸಹ ಮೇಲೆ ಹೋಗ್ ಹಾಕ್ಬೇಕು, ಟೆರೆಸ್ ಮೇಲೆ ನಾಲ್ಕ್ ಫ್ಲೋರ್ ಐದ್ ಫ್ಲೋರ್ ಇರುತ್ತೆ.
ಕಷ್ಟ, ಪೂರ ಕಷ್ಟ. ಹೌದು.
ಸೊ ಎಲ್ಲದಕ್ಕೂ ಒಂದ್ ಸೊಲ್ಯೂಷನ್, ಜಸ್ಟ್ ನಿಮ್ದು ಸೀಲಿಂಗ್ ಅಲ್ಲಿ ಬಾಲ್ಕನಿಯಲ್ಲಿ ಬಟ್ಟೆ ಒಣಸ್ಕೋಬಹುದು ಸರ್ ಅಷ್ಟೇ.
ಓಕೆ ಅಷ್ಟೇ. Okay ಓಕೆ
ಬಾಲ್ಕನಿಯಲ್ಲಿ ಬಟ್ಟೆ ಒಣಸ್ಬೋದು. ಇದು ಬಂದು ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ.
ಓಕೆ
ಇದು ನಿಮಗೆ ಏನು ರಸ್ಟ್ ಪ್ರೂಫ್.
ಓಕೆ
ಹಾಗೂ ಇದ್ರಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ಜಸ್ಟ್ ನೋಡಿ ಸರ್, ಈ ತರ ಬಟ್ಟೆ ನಾನು ಹಾಕಿದ್ದೀನಿ ಇದ್ರಲ್ಲಿ.
ಓಕೆ
ಈಗ ನಿಮ್ದು ಬಾಲ್ಕನಿಯಲ್ಲಿ ಸೀಲಿಂಗ್ ಯಾವ ರೀತಿ ಹೋಗತ್ತೆ ಅನ್ನೋದು ನೋಡಿ ಸರ್.
ಓಕೆ okay ಮೇಲೆ ಹೋಗುತ್ತಾ?
ನೋಡಿ ಈ ತರ ಜಸ್ಟ್ ಎಳೆದ್ರೆ ನೀವು ಸೀದಾ ಮೇಲ್ಗಡೆ ಹೋಗಿ ಫಿಟ್ ಮಾಡಿ ನೀವು ಲಾಕ್ ಮಾಡ್ಬಿಟ್ರೆ ಆಯ್ತು ಸರ್ ಅಷ್ಟೇ.
ಅಲ್ಲೇ ಬಟ್ಟೆ ಒಣಗುತ್ತೆ,
ಅಲ್ಲೇ ಬಟ್ಟೆ ಒಣ್ಕೊಂಡಿರುತ್ತೆ ಆರಾಮಾಗಿ.
Okay
All over Karnataka free delivery ಇದೆ ಸರ್.
ಓಕೆ
ಹೌದು, ಇದು ಪ್ರೈಸ್ ಬಂದಿ ಸರ್ ನಿಮಗೆ.
ಓಕೆ
ಇದು ನೋಡಿ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಆರ್ ಅಡಿ, ಏಳು ಅಡಿ, ಎಂಟು ಅಡಿ, ನಾಲ್ಕು ಅಡಿಯಿಂದ ಶುರು ಆಗುತ್ತೆ.
ಓಕೆ
ನಾಲ್ಕು, ಐದು, ಆರು, ಏಳು, ಎಂಟು ಇಷ್ಟು ಅಡಿಯಲ್ಲಿ ಬರುತ್ತೆ ಸರ್.
ಓಕೆ ಓಕೆ
ಇದು ನಿಮಗೆ ಬೆಂಗಳೂರಲ್ಲಿ ಡೆಲಿವರಿ ಮತ್ತೆ ಫಿಟ್ಟಿಂಗ್ ನಮ್ದೇ ಇರುತ್ತೆ ಸರ್.
ಓಕೆ
ಇದು ಆರ್ ಅಡಿ ನಿಮಗೆ ನಾಲ್ಕು ಅಡಿ ಬಂದು ಎರಡ್ ಸಾವಿರದ ಇನ್ನೂರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಎರಡ್ ಸಾವಿರದ ಇನ್ನೂರು, ಐದ್ ಅಡಿ ಬಂದು ಎರಡ್ ಸಾವಿರದ ಐನೂರು, ಆರ್ ಅಡಿ ಬಂದು ಎರಡ್ ಸಾವಿರದ ಒಂಬೈನೂರು ಅಷ್ಟೇ.
ಅಷ್ಟೇ. Okay
All over Karnataka free delivery ಕಳಿಸ್ಕೊಡ್ತೀವಿ sir.
Okay
ಏಳು ಅಡಿ ಎಂಟು ಅಡಿ ಬೇಕಾ ಅದು ಕಳಿಸ್ಕೊಡ್ತೀವಿ ಸರ್.
ಓಕೆ
ನಿಮಗೆ ಆರ್ ಅಡಿಯಲ್ಲಿ ಒಂದು ಆರ್ ಅಡಿಯಲ್ಲಿ ನಾಲ್ಕು ಬಟ್ಟೆ ನೀವು ಒಣಸ್ಬೋದು.
ಓಕೆ ಓಕೆ
ಅದೇ ರೀತಿ ಆರ್ ಲೈನ್ ಬರುತ್ತೆ sir, seven line six line ಬರುತ್ತೆ.
okay
Six into six thirty six, ಮೂವತ್ತಾರು ಫೀಟ್ ಆಗತ್ತೆ.
ಓಕೆ
ಟೋಟಲ್ ಆಗಿ ಇಪ್ಪತ್ತರಿಂದ ಇಪ್ಪತ್ತೈದು ಬಟ್ಟೆನ ಒನ್ ಟೈಮ್ ಅಲ್ಲಿ ಒಣಸ್ಬೋದು ಸರ್, ಜೊತೆ ಒಣಸ್ಬೋದು.
ಇಪ್ಪತ್ತೈದು ಜೊತೆ ಬಟ್ಟೆನ. ಓಕೆ
ಬಾಲ್ಕನಿ ಆಗಿರ್ಬೋದು, ಸೀಲಿಂಗ್ ಆಗಿರ್ಬೋದು, ಪ್ಯಾಸೇಜ್ ಆಗಿರ್ಬೋದು, ಇಂಡಿವಿಜುವಲ್ ಹೌಸ್ಗೆ ಇಂಡಿವಿಜುವಲ್ ಫಿಟ್ಟಿಂಗ್ ಮಾಡಿಸ್ಕೋಬಹುದು ಸರ್.
ಓಕೆ ಆರಾಮಾಗಿ.
ಮೇಲ್ಗಡೆ ಟೆರೆಸ್ ಮೇಲೆ ಹೋಗ್ಬೇಕಾಗಿಲ್ಲ, ಟೈಮ್ ವೇಸ್ಟ್ ಆಗತ್ತೆ, ಮತ್ತೆ ತುಂಬಾ ಮೇಲೆ ಹತ್ತದು ಇಳಿಯೋದು ಸ್ವಲ್ಪ, ಹಾ ಮನೆಯಲ್ಲಿ ಏಜ್ ಆಗಿರೋ ಇರ್ತಾರೆ, ಕಾಲ್ ನೋವು ಅದು ಎಲ್ಲ ಪ್ರಾಬ್ಲಮ್.
ಹೌದು ಏನಿಲ್ಲ. ಹೌದು.
ಇದು ಮನೆ ಒಳಗೆ ಒಣಗುತ್ತೆ ಸರ್.
ಓಕೆ,
ಇನ್ನೊಂದು ಬೆನಿಫಿಟ್ ಏನಂದ್ರೆ, ನಿಮ್ ನೆರಳಲ್ಲಿ ಎಷ್ಟು ಒಣಗಿಸ್ತೀರಾ ಬಟ್ಟೆ ಕ್ವಾಲಿಟಿ ಅಷ್ಟೇ ಚೆನ್ನಾಗಿರತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್ ಇದು.
ಈ ನಿಮ್ ಬಟ್ಟೆ ಮೇಲೆ ಬರ್ದಿರತ್ತೆ ಡೈರೆಕ್ಟ್ ಸನ್ಲೈಟ್ ಅಲ್ಲಿ ಒಣಗಿಸ್ಬೇಡಿ ಅಂತ ಹೇಳಿ.
ಹೌದು ಹೌದು ಹೌದು,
ಬೆಡ್ಶೀಟ್ ಇದ್ರೆ ಒಣಸಿ, ಈ ಕಾಟನ್ ಬಟ್ಟೆ ಆಗಿರ್ಬೋದು, ಅದು ಬಟ್ಟೆಗಳಿರ್ತವೆ, ಮಕ್ಳು ಬಟ್ಟೆ ಆಗಿರುತ್ತೆ ಯೂಶಲಿ.
ಲೈಲಿನ್ ಆಗಿರ್ಬೋದು
ಸೊ ಅದು ನೆರಳಲ್ಲಿ ಒಣಸದಷ್ಟು ಒಳ್ಳೇದು ಸರ್.
ಅಲ್ವಾ?
ಸೊ ಹೌದು, ಈಗ ನೀವು ಬಟ್ಟೆ ಹಾಕಿದೀರಾ, ಸಂಜೆ ಒಳಗೆ ಅದು ಒಣಸಿ ರೆಡಿ ಇರುತ್ತೆ ಆ ತರ
ಓಕೆ ಸರ್, ಈಗ ಮಾರ್ಕೆಟ್ ಅಲ್ಲಿ ಯಾವ ತರ ಮೂವ್ಮೆಂಟ್ ಆಗ್ತಿದೆ ಸರ್? ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಯಾವ ತರ ಹೋಗ್ತಿದೆ ರೆಸ್ಪಾನ್ಸ್
ಸರ್. ಈಗ ಬೆಂಗಳೂರಿಂದ ಹಿಡಿದು ಹಳ್ಳಿ ತನಕನೂ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ ಸರ್.
ಅಲ್ವಾ?
ಯಾಕಂದ್ರೆ ಈಗ ನೋಡಿ, ಕಾಲ್ ನೋವು ಇರತ್ತೆ, ಮೇಲೆ ಹತ್ತಕ್ಕಾಗಲ್ಲ, ಮತ್ತೆ ಬಟ್ಟೆ ಆರೋಗ್ಬಿಡ್ತಾವ್ ಗಾಳಿಗೆ.
ಹೌದು ಹೌದು
ಇದು ನಮ್ ಛಾವಣಿ ಒಳಗೆ ಇರುತ್ತೆ, ಹಾಗಾಗಿ ಬಟ್ಟೆ ಒಣಸೋದು ಈಸಿ, ಆಮೇಲೆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿರತ್ತೆ, ಕಮ್ಮಿ ಜಾಗ ತಗೊಳತ್ತೆ.
ಅಲ್ವಾ? ಓಕೆ, ಸ್ಪೇಸ್ನ ಕಡಿಮೆ
ನಮ್ ಕಾನ್ಸೆಪ್ಟ್ ಆದಷ್ಟು ಕಮ್ಮಿ ಜಾಗದಲ್ಲಿ ಒಣಸೋದು ನಮ್ ಕಾನ್ಸೆಪ್ಟ್.
ಅಲ್ವಾ?
So all over Karnataka cash on delivery ನಾನು ಕಳಿಸ್ಕೊಡ್ತೀನಿ ಸರ್, ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತೀನಿ
okay, ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತಾರೆ. ಓಕೆ, ಬರೀ ಇದು ಸೀಲಿಂಗ್ ಅಷ್ಟೇನಾ ಅಥವಾ ಯಾವ ತರ ಸರ್ ಇದು?
ಸರ್. ಇದು ಬಂದು ಸೀಲಿಂಗ್ ಗೆ ಫಿಟ್ ಆಗತ್ತೆ. ಈ ಕೆಲವ್ರ ಮನೇಲಿ ಸೀಲಿಂಗ್ ಇರಲ್ಲ, ಚಾವಣಿ ಇರತ್ತೆ, ಅಲ್ಲಿ ಫಿಟ್ ಮಾಡಕ್ ಆಗಲ್ಲ.
ಓಕೆ, ಹೌದು
ನಾವು ವಾಲ್ ಮೌಂಟ್ ಹಾಕೊಡ್ತೀವಿ ಸರ್.
ಹೌದು, ವಾಲ್ ಮೌಂಟ್ ಹಾಕೊಡಿದ್ರೆ
ವಾಲ್ ಮೌಂಟ್ ಅಂದ್ರೆ ಹೌದು, ನಿಮ್ಗೆ ವಾಲಿಗೆ ಫಿಟ್ ಆಗತ್ತೆ, ಡೈರೆಕ್ಟ್ ಆಗಿ ಅದು ಹೊರಗಡೆ ಬಂದ್ಬಿಡುತ್ತೆ, ಅದಕ್ಕೆ ಡೈರೆಕ್ಟ್ ಆಗಿ ಪುಲ್ಲಿಂಗ್ ಆಗತ್ತೆ.
ಹಾ ಗೋಡೆಗೆ ಹಾಕೋಬಹುದು
ಹೌದು, ಗೋಡೆಗೆ ಹಾಕೊಡ್ತೀವಿ, ಅದನ್ನು ಸಹ ನಮ್ಮ ಹತ್ರ ಇದೆ ಸರ್.
ನೋಡಿ ಸರ್, ಯಾವ ತರ ಅಂತ ಇದ್ರದ್ದು.
ಇದು ನಾವು ಹಳ್ಳಿ ಹಳ್ಳಿಗೂ ಕಳ್ಸ್ಕೊಟ್ಟಿದೀವಿ ಸರ್, ಪಿ ಜಿಗಳಿಗೆ.
ಓಕೆ, ಹಾ
ಯಾಕಂದ್ರೆ ಪಿ ಜಿಗಳಲ್ಲೂ ತುಂಬಾ ತೊಂದರೆ, ಬಟ್ಟೆ ಅವ್ರದ್ದು ಇವ್ರದ್ದು ಮಿಕ್ಸ್ ಆಗ್ಬಿಡುತ್ತೆ, ಅದಕ್ಕೆ ಅವ್ರ ರೂಮಿಗೆ ಅವ್ರ ಪಿ ಜಿಗೆ ಹಾಕೊಟ್ಟಿದೀವಿ.
ಹೌದು, ಓಕೆ,
ಪಿ ಜಿಗೆ, ಹಾಸ್ಟೆಲ್ಗೆ, ಹಾಗೂ ಸಾಕಷ್ಟು ನಾವು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಗಳಿಗೆ ಹಾಕಿದೀವಿ, ಇಂಡಿವಿಜುವಲ್ ಹೌಸಿಗೆ ಹಾಕಿದೀವಿ, ಈವನ್ ಹಳ್ಳಿಯಲ್ಲೂ ಸಹ ಹಾಕ್ಸ್ಕೊಂಡಿದ್ದಾರೆ ಸರ್.
ಹೌದು ಅಲ್ವಾ?
ನಾವ್ ಹೇಳ್ತೀವಿ ಹಳ್ಳಿಯವರು ಯಾಕಪ್ಪ ಹಾಕ್ಸ್ಕೊತಾರೆ ಅಂತ ಹೇಳಿ.
ಹೌದು
ಯಾಕೆ ಹಳ್ಳಿಯಲ್ಲಿ ಹಾಕ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸಾಕಷ್ಟು ಮನೆ ಬಟ್ಟೆ ಇದೆ ಅಲ್ಲ, ನಾನು ಅವರಲ್ಲಿ ಪರ್ಸನಲ್ ಆಗಿ ಕೇಳಿದೇನಂದ್ರೆ ಬಟ್ಟೆ ಕ್ವಾಲಿಟಿ ಕೆಡಬಾರ್ದು ಅನ್ನೋದೊಂದು ಕಾರಣದಿಂದನೂ ಹಾಕ್ಸ್ಕೊಂಡಿದ್ದಾರೆ ಸರ್.
ಹೌದು. ಕೆಲವೊಂದ್ಸರಿ ಮೇಲ್ಗಡೆ ಚಾವಣಿ ಇರಲ್ಲ ಅವ್ರದ್ದು, ರೂಫ್ ಇರುತ್ತೆ ಅಲ್ವಾ?
ಹಾ ಹೌದು ಹೌದು, ರೂಫ್ ಇರತ್ತೆ, ಅಲ್ಲೂ ತುಂಬಾ ತುಂಬಾ ಕಡೆ ನಾವು ಹಾಕಿದೀವಿ ಸರ್.
ಅಲ್ವಾ?
ಸರ್ ಇದು ನಾವು ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದ್ರೂ ಡೆಲಿವರಿ ಕಳಿಸ್ತೀವಿ. ಕ್ವಾಲಿಟಿ ನೋಡಿ ಸರ್, ನೈಲಾನ್ ರೋಪ್ ಯೂಸ್ ಮಾಡಿದೀವಿ.
ಓಕೆ, ರಸ್ಟ್ ಇಲ್ಲ ಏನಿಲ್ಲ.
ಅದು ಇಲ್ಲ ಸರ್, ಕ್ವಾಲಿಟಿ ಸೂಪರ್ ಆಗಿರುತ್ತೆ ಕ್ವಾಲಿಟಿ.
ಓಕೆ,
ಮತ್ತೆ ನಿಮಗೆ ಇನ್ನೊಂದ್ ಏನಂತ ಹೇಳಿದ್ರೆ, ನಾನ್ ಮೂರ್ ವರ್ಷ ಏನ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಈ ಪೀರಿಯಡ್ ಅಲ್ಲಿ ಏನೇ ಆದ್ರೂ ನಿಮಗೆ ನಮ್ಮವರೇ ಬಂದು ಫ್ರೀ ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತಾರೆ sir, free replacement ಮಾಡ್ಕೊಡ್ತಾರೆ.
free replacement, great sir, great.
ಹೌದು.
Okay ಅಲ್ವಾ?
ಆಮೇಲೆ ಯೂಸ್ಫುಲ್ ಪ್ರಾಡಕ್ಟ್ ಸರ್, ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಸರ್.
ಓಕೆ,
ಈಗ ಮಳೆ ಇರತ್ತೆ, ಅವಾಗ ಎಲ್ಲಿ ಸರ್ ಮೇಲೆ ಹೋಗಿ ಒಣಗಿಸ್ತೀರಾ ನೀವು ಬಟ್ಟೆ?
ಹೌದು.
ನೋಡಿ, ಜಸ್ಟ್ ಈ ತರ ನೀವು ಕೆಳಗೆ ಇಳಿಸ್ಕೊಳ್ಳಿ ಸರ್.
ಓಕೆ
ಈ ತರ ಕೆಳಗೆ ಇಳಿಸ್ಕೊಂಡಿ ನೀವು ಬಟ್ಟೆ ಇದೆಯಾ ನಿಮ್ದು ನೋಡಿ, ತುಂಬಾ ನಾನು ತುಂಬಾ ಕೆಳಗೆ ತಗೋತಾ ಇದ್ದೀನಿ ಇಲ್ಲಿ.
ಓಕೆ ಓಕೆ
ಇಷ್ಟು ಕೆಳಗೆ ಇದು ಬರಲ್ಲ, ಇನ್ನು ಮೇಲೇನೆ ಇರತ್ತೆ ಆರಾಮಾಗಿ.
ಓಕೆ
ನಿಮ್ಗೆ ಎಷ್ಟು ಬೇಕು ಅಷ್ಟಿಗೆ ಸೆಟ್ಟಿಂಗ್ ಮಾಡ್ಕೋಬಹುದು.
ಅಲ್ವಾ?
ಮಾಡಿ ನೋಡಿ, ಈ ತರ ಬಟ್ಟೆ ಹಾಕ್ತೀರಾ ಸರ್ ನೀವು ಜಸ್ಟ್ ಒಣಗಿಸ್ಲಿಕ್ಕೆ ಅಂತ ಹೇಳಿ.
ಓಕೆ, ಅಮ್ಮಂದ್ರೆ ಈ ತರ ಆರಾಮಾಗಿ ಬಟ್ಟೆ ಹಾಕ್ಬೋದು,
ಸೊ ಹಾ ಬಟ್ಟೆ ಹಾಕಿ ಈ ತರ ಆರಾಮಾಗಿ ಈ ತರ ನೀವು ಮೇಲ್ಗಡೆ ಎಳೆದ್ಬಿಟ್ರೆ ಆಯ್ತು ಸರ್, ಕ್ಲೀನ್ ಆಗಿ ಮೇಲ್ಗಡೆ ಕುತ್ಕೊಬಿಡುತ್ತೆ.
ಅಷ್ಟೇ ಸಿಂಪಲ್,
ನಿಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ ಸೆಟ್ ಮಾಡ್ಕೊಡ್ತೀವಿ.
ಆರಾಮಾಗಿ ಅದ್ರ ಕೆಲಸ ಅದು ಮಾಡುತ್ತೆ, ಏನ್ ತೊಂದ್ರೆ ಇಲ್ಲ.
ಹಾ, ನಿಮಗೆ ದಾರ ತುಂಬಾ ಕೆಳಗ್ ಬೇಕಾ ಮಾಡ್ಕೊಡ್ತೀವಿ, ಮೇಲೆ ಬೇಕಾ ಮಾಡ್ಕೊಡ್ತೀವಿ. So all over Karnataka free delivery ಕಳಿಸ್ಕೊಡ್ತೀವಿ sir.
Okay,
ಬೆಂಗಳೂರಲ್ಲಿ ಡೆಲಿವರಿ ಫಿಟ್ಟಿಂಗ್ ಎಲ್ಲ ನಾವೇ ಮಾಡ್ಕೊಡ್ತೀವಿ.
ಹ್ಮ್
ಕರ್ನಾಟಕದಲ್ಲಿ ಸಾಕಷ್ಟು ಕಡೆ ನಮ್ದು ಡೆಲಿವರಿ ಆಗತ್ತೆ, ಫಿಟ್ಟಿಂಗ್ ಮಾಡಕ್ ಯಾರು ಇರಲ್ಲ.
ಹ್ಮ್
ಅಲ್ಲಿ ನಾವು ವಿಡಿಯೋ ಶೇರ್ ಮಾಡ್ತೀವಿ, ಅವರು ಯಾರಾದ್ರೂ ಎಲೆಕ್ಟ್ರಿಷಿಯನ್ ಹೇಳಿದ್ರೆ ಫಿಟ್ಟಿಂಗ್ ಮಾಡ್ಕೋಬಹುದು.
ಆರಾಮಾಗಿ ತಿಳಿಸ್ಕೊಡ್ತಾರೆ, ಈಸಿ.
ಇದು ಎರಡು ಪುಲ್ಲಿ ಬರುತ್ತೆ, ಎರಡು ಸೈಡ್ ಎರಡಡಿ ಜಾಗ ಇದೆ, ಎರಡಡಿ ಅಷ್ಟೇ ಜಾಗ ಹಿಡಿಯೋದು, ಎರಡಡಿ ಜಾಗ ಅಷ್ಟೇ ಹಿಡಿಯೋದು.
ಬರೀ ಎರಡಡಿಲಿ ಅಲ್ವಾ?
ಈ ತರ ನೀವು ಮೇಲ್ಗಡೆ ಫಿಟ್ ಮಾಡೋದು ಎರಡ್ ಕಡೆ.
ಓಕೆ
ಇದನ್ನ ಏನಿಲ್ಲ ಸರ್, ನೀವು ಮೇಲ್ಗಡೆ ಸೀಲಿಂಗಿಗೆ ನಾಲ್ಕು ಸ್ಕ್ರೂ, ಎರಡು ಸ್ಕ್ರೂ ಈ ಕಡೆ, ಎರಡು ಸ್ಕ್ರೂ ಈ ಕಡೆ, ನಾಲ್ಕು ಸ್ಕ್ರೂ ಹೊಡ್ಕೊಂಡ್ರೆ ಆಯ್ತು ಅಷ್ಟೇ ಇದು ಮೇಲ್ಗಡೆಗೆ.
ಓಕೆ ಅಷ್ಟೇ, ಬರೀ ಎರಡು ಅಡಿ ಜಾಗದಲ್ಲಿ ಒಣಗಿಸ್ಬೋದು ಬಟ್ಟೆ.
ಹೌದು ಹೌದು. ಫೈನಲಿ ನೀವು ಇದನ್ನ ಟ್ಯಾಗ್ ಮಾಡಿ, ಇದಕ್ಕೆ ಆ ಕಡೆ ಈ ಕಡೆ ಟ್ಯಾಗ್ ಮಾಡಿ, ಇದು ಆ, ನೀವು ನಿಲ್ಸ್ಲಿಕ್ಕೆ ಈ ತರ ಈ ತರ ಸ್ಟಾಪರ್ ಇದು.
ಓಕೆ ಅಷ್ಟೇ. ಓಕೆ
ಇದು ಎಷ್ಟಿಗೆ ಬೇಕು ಸೈಜ್ ಅಲ್ಲಿ ಫಿಟ್ ಮಾಡಿ ಒಂದು ಆ, ಇದನ್ನ ಹೊಡೆದಿ, ಗಂಟೆ ಹೊಡೆದು ಈ ತರ ಗಂಟೆ ಹೊಡೆದು ಈ ತರ ಕೂರ್ಸಿದ್ರೆ ಆಯ್ತು ಅಷ್ಟೇ, ಇದು ಕೂತ್ಕೊಳ್ಳುತ್ತೆ ಅಷ್ಟೇ.
ಓಕೆ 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 ಮುಗ್ದೋಯ್ತು ಅಷ್ಟೇ, ಸಿಂಪಲ್.
ಅದು ಫಿಟ್ಟಿಂಗ್ ಎಲ್ಲ ತುಂಬಾ ಈಸಿ ಇದೆ ಸರ್.
ನೀವು ವಿಡಿಯೋ ಹಾಕ್ತಾರಲ್ಲ ಸರ್, ಬಿಟ್ಬಿಡಿ ಸರ್ ಟೆನ್ಷನ್.
ನಾವು ವಿಡಿಯೋ ಕಳಿಸ್ತೀವಿ ಕಸ್ಟಮರ್ಗೆ, ಇಲ್ಲ ಅಂದ್ರೆ ವಿಡಿಯೋ ಕಾಲಿಂಗ್ ಅಲ್ಲೂ ಗೈಡ್ ಮಾಡ್ತೀವಿ.
ಓಕೆ
ಹಾ, ಅದು ಮಾಡ್ತೀವಿ.
ಅಷ್ಟು ಮಾಡ್ತಾರೆ ಅವ್ರಿಗೆ, ಅವ್ರಿಗೆ ಏನ್ ತೊಂದರೆ ಆಗಂಗಿಲ್ಲ ಕಸ್ಟಮರ್ಗೆ.
ಹೌದು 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 ಹೌದು.
ಓಕೆ ಹ್ಮ್ ಹೌದಲ್ಲ ಸರ್, ಪೌಡರ್ ಕೋಟೆಡ್ ಹೆವಿ ಗೇಜ್ ಇದೆ sir.
ಆಮೇಲೆ ಇದು ಕ್ವಾಲಿಟಿ ನೋಡಿ ಸರ್, ನೀವು ಪೌಡರ್ ಕೋಟೆಡ್ ಆಗಿದೆ. ಹೌದು, ಪೌಡರ್ ಕೋಟೆಡ್ ಆಗಿದೆ. ಒಳ್ಳೆ ಒಳ್ಳೆ heavy gauge sir, point point eight gauge ಇದು ಬಂದು Point eight gauge ನಿಮಗೆ ಬಂದು ಕಾಂಪ್ರಮೈಸ್ ಇಲ್ಲ ಸರ್.
Okay point eight. Okay ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಖಂಡಿತ.
ಹೌದು, ಇದು ಅಷ್ಟೇ ಸರ್ ನಿಮಗೆ ಸರ್. ಇದು ಬೆಲೆ ಬಂದು ನಿಮಗೆ ನಾಲ್ಕು ಅಡಿದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಇದು ಆರು ಅಡಿದು, ನಾಲ್ಕು ಅಡಿದು ಬಂದು ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಇನ್ನೂರು, ಐದು ಅಡಿದು ಎರಡ್ ಸಾವಿರದ ಐನೂರು, ಆರು ಅಡಿದು ಎರಡ್ ಸಾವಿರದ ಒಂಬೈನೂರು ರೂಪಾಯಿ.
ಓಕೆ ಓಕೆ ಬರೀ ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಒಂಬೈನೂರು, ಮೂರ್ ಸಾವಿರ ರೂಪಾಯಿ ಒಳಗಡೆ ಎಲ್ಲ ಸಿಗುತ್ತೆ.
ಒಂಬೈನೂರು ರೂಪಾಯಿಗೆ ನಿಮಗೆ ಕೊಡ್ತೀವಿ ಸರ್. ಆಲ್ ಓವರ್ ಎಲ್ಲ ನಿಮಗೆ ಮೂರ್ ಸಾವಿರನೂ ಆಗಲ್ಲ, ಫ್ರೀ ಡೆಲಿವರಿ ಕಳಿಸ್ಕೊಡ್ತೀವಿ, ಫ್ರೀ ಡೆಲಿವರಿ ಕಳಿಸ್ಕೊಡ್ತೀವಿ ಆಯ್ತಾ?
ಹಾ ಫ್ರೀ ಡೆಲಿವರಿ ಮತ್ತೆ. Great sir, great. Okay
All over Karnataka delivery free ಕೊಡ್ತೀವಿ ಸರ್.
sir, ಈಗ ನೀವು ಸೀಲಿಂಗ್ ಹ್ಯಾಂಗರ್ ಅಂತ ಹೇಳಿದ್ರಿ, ಇಷ್ಟೆಲ್ಲ ಕಡಿಮೆ ಬೆಲೆ, ಅದು ಅಲ್ದೇ ಏನಂತಂದ್ರೆ ವಾರಂಟಿ ಅಂತ ಹೇಳಿದ್ರಿ, ಮೂರು ವರ್ಷ ಅಂತ ಹೇಳಿದ್ರಿ, ಫ್ರೀ ಡೆಲಿವರಿ ಅಂತ ಹೇಳಿದ್ರಿ, ಕ್ಯಾಶ್ ಆನ್ ಡೆಲಿವರಿ ಅಂತ ಹೇಳಿದ್ರಿ, ಬೆಂಗಳೂರಲ್ಲಿ ಫ್ರೀ ಇನ್ಸ್ಟಾಲೇಷನ್ ಅಂತ ಹೇಳಿದ್ರಿ.
ಹೌದು ಸರ್. ಹಾ
ಸರ್ ಇಷ್ಟೆಲ್ಲ ಕೊಡೋದು ಹೇಗ್ ಸಾಧ್ಯ ಸರ್ ಇಷ್ಟು ಕಡಿಮೆ ಬೆಲೆಯಲ್ಲಿ?
ಸರ್, ಇದು ನೀವು ಕ್ವಾಲಿಟಿ ಪ್ಲಸ್ ಇಷ್ಟು ಕಮ್ಮಿ ಬೆಲೆ ಹೇಗೆ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ಲ?
ಕಸ್ಟಮರ್ ಮೈಂಡ್ ಅಲ್ಲಿ ಇರೋದು ಸರ್.
ಈಗ ಸರ್ ಏನಂದ್ರೆ ನೋಡಿ, ಎರಡ್ ಕಾರಣ ಇದಕ್ಕೆ.
ಓಕೆ
ಒಂದು ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್, ನಮ್ದು ಈ ರಾಡ್ ಎಲ್ಲ purchase direct factory purchase, Jindal ಅಂದ್ರೆ ಜಿಂದಾಲ್ ಫ್ಯಾಕ್ಟ್ರಿಯಿಂದಾನೇ ಪರ್ಚೇಸ್ ಮಾಡ್ತೀವಿ ನಾವು, ಟನ್ ಗಟ್ಲೆ ಪರ್ಚೇಸ್ ಮಾಡ್ತೀವಿ.
ಓಕೆ ಖಂಡಿತ ಸರ್. ಓಕೆ ಓಕೆ
ಎರಡನೇದ್ ಬಂದು ಸರ್ ನಿಮ್ದು ನಾವು ಆನ್ಲೈನ್ ಅಲ್ಲಿ ಏನ್ ಕಮಿಷನ್ ಕೊಡ್ತೀವಿ ಆನ್ಲೈನ್ ಅಲ್ಲಿ ಸೇಲ್ ಮಾಡಕ್ಕೆ, ಅವ್ರು ಸುಮ್ಮನೆ ಏನ್ ಮಾಡಲ್ಲ ಸರ್.
ಓಕೆ ಹೌದು
ಆನ್ಲೈನ್ ಅವ್ರು ಆಗಿರ್ಬೋದು ಇಪ್ಪತ್ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಅದೆಲ್ಲ ಲೆಸ್ ಮಾಡಿ ಡೈರೆಕ್ಟ್ ಕಸ್ಟಮರ್ಗೆ ನಾವು ಇದು ಬೆನಿಫಿಟ್ ಆಗ್ಲಿ ಅಂತ ಕಸ್ಟಮರ್ಗೆ ಮಾಡ್ಕೊಡ್ತಾ ಇದೀವಿ.
ಹೌದು, ಆ ಬೆನಿಫಿಟ್ ನ ಕಸ್ಟಮರ್ ಮಾಡ್ತಾ ಇದ್ರಿ. ಓಕೆ
ಮತ್ತೆ ಎರಡು ಎಲ್ಲಕ್ಕಿಂತ ಮುಖ್ಯವಾಗಿ ಆನ್ಲೈನ್ ಅಲ್ಲಿ ನಾ ನಾಲ್ಕಾರು ತರದಿರುತ್ತೆ, ಅದು ಯಾರು ಕಳಿಸ್ತಾ ಇದ್ದಾರೆ ಏನು ಅನ್ನೋದು ಗೊತ್ತಿರಲ್ಲ.
ಹೌದು ಹೌದು
ನಮ್ಮಲ್ಲಿ ಡೈರೆಕ್ಟ್ ಒಂದೇ ಕ್ವಾಲಿಟಿ ಇರುತ್ತೆ, ಕ್ವಾಲಿಟಿ ಜಿನೇನ್ ಆಗಿರುತ್ತೆ. ಆ ಜಿನೇನ್ ಏನಿದೆ ಅಂತ ಹೇಳಿದ್ರೆ ನಾವು ಡೈರೆಕ್ಟ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಅಲ್ವಾ?
ನಾವು ಬೆಂಗಳೂರಲ್ಲಿ ಅವೈಲೇಬಲ್ ಇದೀವಿ, ಶಿವಮೊಗ್ಗದಲ್ಲಿ ಅವೈಲೇಬಲ್ ಇದೀವಿ, ತುಮಕೂರಲ್ಲಿ ಇದೀವಿ, ಇನ್ನೂ ಎಕ್ಸ್ಪೆನ್ಷನ್ ಮಾಡ್ತಾ ಇದೀವಿ.
ಖಂಡಿತ ಹೌದು. ಓಕೆ ಓಕೆ
ಸೊ ನೀವು ನಾವು ಡೈರೆಕ್ಟ್ ಆಗಿ ಸರ್ ಈ ತರ ನಮ್ ಪ್ರಾಬ್ಲಮ್ ಇದೆ ಅಂತ ಡೈರೆಕ್ಟ್ ಆಗಿ ಹೇಳ್ಕೋಬಹುದು.
ಖಂಡಿತ ಹೌದು ಅಷ್ಟೇ ಅಲ್ವಾ?
ಆನ್ಲೈನ್ ಅಲ್ಲಿ ತಗೊಂಡು ಯಾರಿಗೆ ಹೇಳ್ಕೊತೀರಾ ನೀವು, ಹೌದಲ್ವಾ?
ಖಂಡಿತ.
ಸೊ ಆ ತರ ಇದೆ ಸರ್. ಏನಂತ ಹೇಳಿದ್ರೆ ನಾವು ಕೊಳ್ಳಿಕ್ಕೆ ಎರಡು ರೀಸನ್ ಏನಂದ್ರೆ, ನಾವು ಆನ್ಲೈನ್ ಕೊಡೋ ಕಮಿಷನ್ ಕೊಡಲ್ಲ, ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿಯಿಂದ ಪರ್ಚೇಸ್ ಮಾಡ್ತೀವಿ.
ಓಕೆ
ನಾವು ಮ್ಯಾನುಫ್ಯಾಕ್ಚರ್ ಇಂದ ಡೈರೆಕ್ಟ್ ಕಸ್ಟಮರಿಗೆ ಸೇಲ್ ಮಾಡ್ತೀವಿ, ಡೈರೆಕ್ಟ್ ಕಸ್ಟಮರಿಗೆ ಸೇಲ್ ಮಾಡ್ತೀವಿ ಮಾಡ್ತೀವಿ Happy customer.
ಮ್ಯಾನುಫ್ಯಾಕ್ಚರರ್ ಡೈರೆಕ್ಟ್ ಕಸ್ಟಮರ್ಗೆ, ಹ್ಯಾಪಿ ಕಸ್ಟಮರ್ ಎಲ್ಲರೂ. ಖಂಡಿತ.
ಹಂಗಾಗಿ ನಮ್ದು ಕರ್ನಾಟಕದಂತ ಶೂರ್ಯಾಕ್ ಆಗಿರ್ಬೋದು, ಹ್ಯಾಂಗರ್ ಆಗಿರ್ಬೋದು, ಒಳ್ಳೆ ಸೇಲ್ ಇದೆ ಸರ್ ನಮಗೆ.
ಓಕೆ ಓಕೆ
ನಮ್ ಕಸ್ಟಮರ್ ಇಂದ ತುಂಬಾ ಸಪೋರ್ಟ್ ಇದೆ, ನಮ್ ಕನ್ನಡಿಗರಿಂದ ನಮ್ಗೆ ತುಂಬಾ ಸಪೋರ್ಟ್ ಇದೆ ಸರ್.
ಖಂಡಿತ ಸರ್, ಖಂಡಿತ.
ಖಂಡಿತವಾಗ್ಲೂ ನಮ್ ಕನ್ನಡಿಗರಿಂದ ಅವ್ರು ನಮ್ಮನ್ನ ನಮ್ಮನ್ನ ನಂಬಿ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಆಮೇಲೆ ನಿಮ್ಮ ಸರ್ವಿಸ್ ಅಷ್ಟೇ ಇಂಪಾರ್ಟೆಂಟ್ ಸರ್. ಇಷ್ಟೊಂದು ಓಕೆ
ಎಲ್ಲ ಕುತ್ಕೊಂಡು ಹುಬ್ಳಿಯಲ್ಲಿ ಕುತ್ಕೊಂಡು ಪರ್ಚೇಸ್ ಮಾಡ್ತಾ ಇದ್ದಾರೆ, ಧಾರವಾಡದಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದಾರೆ, ಥ್ರೂಔಟ್ ಕರ್ನಾಟಕ ಸರ್ ಹಳ್ಳಿಯಿಂದ ಸರ್ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಗುಲ್ಬರ್ಗ ಆಗಿರ್ಬೋದು, ಬೀದರ್ ಆಗಿರ್ಬೋದು, ನಾರ್ತ್ ಕರ್ನಾಟಕ. ಓಕೆ ಖಂಡಿತ
ಸಾಕಷ್ಟು ಕಸ್ಟಮರ್ ನಮಗೆ ಅಪ್ರಿಶಿಯೇಟ್ ಮಾಡಿದ್ದಾರೆ ಸರ್.
ಅಲ್ವಾ?
ಹಾ, ನಮ್ಗೆ ಏನೋ ಪ್ರಾಬ್ಲಮ್ ಇದ್ರು ಸಹ ನಾವು ಕಾಲ್ ಮಾಡಿದ್ರೆ ಅದನ್ನ ನಾವು ಸರಿ ಮಾಡ್ಕೊಡ್ತೀವಿ ಸರ್.
ಖಂಡಿತ ಸರ್, ಖಂಡಿತ.
Okay, thank you sir.
Okay sir, thank you.